ಕೋಲಾರ್ಗೆ ಹೋಗ್ಬೇಕಾದ್ರೆ ಹೀಗೆ ಬಂದೆ. ಪಿ we are silk ಅವ್ರದ್ದು ಹೊಸ ಶಾಪ್ ಓಪನ್ ಆಗಿದೆ ಅಂತ ಗೊತ್ತಾಯ್ತು. ಹಾಗಾಗಿ ನಾವು ವಿಸಿಟ್ ಮಾಡಿದ್ವಿ. ಇಲ್ಲಂತಹ ಗಂಡಿಗೆ ಮತ್ತು ಹೆಣ್ಣಿಗೆ ಒಳ್ಳೆ ಒಳ್ಳೆ ಅಂತ ಬಟ್ಟೆ ಕಲೆಕ್ಷನ್ಸ್ ಇದೆ.
ನಮ್ಮ P we are silk shop ಅಲ್ಲಿ ಎಲ್ಲಾ ರೀತಿಯಾದಂತಹ wedding sarees, next Kanchivaram saree, Mysore silk saree, tissue saree, fancy.
ಅಲ್ಲಿ ಸ್ಯಾರೀಸ್ ಎಲ್ಲ ತುಂಬಾ ಚೆನ್ನಾಗಿದೆ. ಕಂಚಿನಲ್ಲಿ ಏನೇನ್ ಸಿಗುತ್ತೋ ಎಲ್ಲ ಐಟಮ್ಸ್ ಇಲ್ಲಿದೆ. ಮತ್ತೆ ಈ ಕೆಳಗಡೆಗೆ ಬಂದ್ರೆ ಮತ್ತೆ ಶರ್ಟಿಂಗ್ಸ್ ಅಂತೂ ಸೂಪರ್ ಆಗಿದೆ. ಎಲ್ಲ ಲೆನಿನ್ ಐಟಮ್, ಸೂಟಿಂಗ್ಸ್.
ಹತ್ತಿರವಿರುವ Bagepalli circle S F S church ಎದುರುಗಡೆ ಪಿವಿಆರ್ ಸಿಲ್ಕ್ಸ್ ನೂತನ ಮಳಿಗೆ ಪ್ರಾರಂಭೋತ್ಸವದ ಪ್ರಯುಕ್ತವಾಗಿ ವಿವಿಧ ರೀತಿಯ ಎಲ್ಲಾ ರೀತಿಯ ಗೋಲ್ಡ್ ಶಾರ್ಟ್ ಚೈನ್ಸ್.
ತೋಟ್ಲಿ ಗ್ರಾಮದಲ್ಲಿ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸವು ಮೆಚ್ಚುಗೆಯ ಸಾಧನೆ ಹೆಸರು ಪಡೆದ ಶಾಂತಿನಿಕೇತನ ಪ್ರೌಢಶಾಲೆಯ ಬಡ ವಿದ್ಯಾರ್ಥಿಗಳಿಗೆ ಉಚಿತ ನೋಟ್ ಪುಸ್ತಕ ವಿತರಣೆ ಕಾರ್ಯಕ್ರಮದಲ್ಲಿ ಸಮಾಜ ಸೇವಕರು ಹಾಗೂ ವಿದ್ಯಾರ್ಥಿಗಳ ಮುಂದಿನ ಪೀಳಿಗೆಗೆ ಸಮಾಜದಲ್ಲಿ ಒಳ್ಳೆಯ ಹೆಸರು ಪಡೆಯಬೇಕು ಎಂಬ ಉದ್ದೇಶದಿಂದ ಗೌರವಾನ್ವಿತ ದಾನ ಮಹಾಶ್ರೇಷ್ಠ ಎಂಬುವಂತೆ ಬೆಂಗಳೂರು ಮಂಜುನಾಥ್ ಕುಟುಂಬ ಮಾಡಿರುವ ಸಾಧನೆ ಎಲ್ಲರ ಮನಸ್ಸಿನಲ್ಲಿ ಸದಾ ತುಂಬಿರುವ ಹಾಗೆ ಇರುತ್ತದೆ. ಹಾಗೂ ಈ ಶಾಲೆಯ ಹಳೆಯ ವಿದ್ಯಾರ್ಥಿ ಕಿರಣ್ ಕುಮಾರ್ ಅವರು ವಿದ್ಯಾಭ್ಯಾಸ ಮಾಡುವ ಸ್ಥಳ ಮರೆಯಲು ಸಾಧ್ಯವಿಲ್ಲ ಎಂಬುವಂತೆ ಕೆಲವೊಂದು ವಿದ್ಯಾರ್ಥಿಗಳಿಗೆ ಉಚಿತ ನೋಟ್ ಪುಸ್ತಕವನ್ನು ಕೊಡುಗೆ ನೀಡಿದ್ದಾರೆ. ಹಾಗೂ ಈ ಕಾರ್ಯಕ್ರಮದ ಆಡಳಿತ ಮಂಡಳಿಯ ವ್ಯವಸ್ಥಾಪಕರು ಕೆಎಂ ಹರೀಶ್ ರವರು ಎಲ್ಲರ ವಿಶ್ವಾಸ ಪಡೆದು ಹಾಗೂ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸ ಸಾಧನೆ ನನಗೆ ಮುಖ್ಯ ಎಂಬುದಾಗಿ ತಿಳಿಸಿದರು. ಮುಖ್ಯ ಶಿಕ್ಷಕರು ರಮೇಶ್ ಗೌಡರವರು ಹಾಗೂ ಸತತವಾಗಿ ಬಡ ಮಕ್ಕಳಿಗೆ ವಿದ್ಯಾರ್ಥಿಗಳ ವಿದ್ಯಾದಾನ ಬಹಳ ಶ್ರೇಷ್ಠ ಎಂಬುವ ಹಿರಿಯ ಶಿಕ್ಷಕರು ಕೆಪಿ ಕೃಷ್ಣ ಸರ್ ಅವರು, ಸಿಬ್ಬಂದಿ ವರ್ಗದವರು ಹಾಗೂ ವೇಣುಗೋಪಾಲಕೃಷ್ಣ ನಾಯಕ್, ಎಸ್ ಚಂದ್ರ, ಪದ್ಮಜಾ ಮೇಡಂ, ವಿಜಯಲಕ್ಷ್ಮಿ ಮೇಡಂ, ವಿಶ್ವನಾಥ್, ಮಂಜುನಾಥ್ ಎಲ್ಲ ವಿದ್ಯಾರ್ಥಿಗಳ ಪೋಷಕ ವೃಂದದವರ ಸಹಭಾಗಿತ್ವದಲ್ಲಿ ವಿಶ್ವಾಸ ಪಡೆದು ಈ ಕಾರ್ಯಕ್ರಮ ಬಹಳ ಸಂಭ್ರಮ ವಿಜೃಂಭಣೆಯಿಂದ ಯಶಸ್ಸುಗಳಿಸಿದರು.
ಈ ಸಂದರ್ಭದಲ್ಲಿ ಗೌರವಾನ್ವಿತ ಶಿಕ್ಷಕರು ಕೆಪಿ ಕೃಷ್ಣ ಸರ್ ಅವರು ಮಾತನಾಡಿ, ಉಚಿತ ಪುಸ್ತಕ ವಿತರಣೆ ಕಾರ್ಯಕ್ರಮ ಸುಮಾರು ಹನ್ನೆರಡು ವರ್ಷಗಳು ನಡೆದುಕೊಂಡು ಬಂದಿದ್ದೇವೆ. ನಾನು ಬಡತನದಿಂದ ಬಂದು ಶಿಕ್ಷಕರಾದ ಮೇಲೆ ನನ್ನ ಆದಾಯದಲ್ಲಿ ಸ್ವಲ್ಪ ಬಡವರಿಗೆ ಸಹಾಯ ಮಾಡಬೇಕು. ಎಲ್ಲ ಮಕ್ಕಳಿಗೆ ಪ್ರತಿ ವರ್ಷವೂ ಮೂವತ್ತು ವಿದ್ಯಾರ್ಥಿಗಳಿಗೆ ಉಚಿತ ಪುಸ್ತಕಗಳನ್ನು ನೀಡುತ್ತಿದ್ದು, ಹಳೆಯ ವಿದ್ಯಾರ್ಥಿ ಕಿರಣ್ ರವರು ಮಕ್ಕಳಿಗೆ ಉಚಿತ ಕೊಡುಗೆ ನೀಡಿದ್ದಾರೆ. ಪದ್ಮಜ ಮೇಡಂ ರವರ ಸಹಕಾರ ನೀಡಿದ್ದಾರೆ. ಈ ದಿನ ಕಾರ್ಯಕ್ರಮದಲ್ಲಿ ಒಟ್ಟು ಐವತ್ಮೂರು ವಿದ್ಯಾರ್ಥಿಗಳಿಗೆ ಉಚಿತ ನೋಟ್ ಪುಸ್ತಕ ಕೊಡುಗೆ ನೀಡಿದ್ದೇವೆ. ಎಲ್ಲರೂ ಸಮರ್ಪಕವಾಗಿ ಬಳಸಿ ಉತ್ತಮವಾಗಿ ಭವಿಷ್ಯ ರೂಪಿಸಿಕೊಳ್ಳಬೇಕು ಎಂಬುದಾಗಿ ಸಲಹೆಯನ್ನು ನೀಡಿದರು. ಈ ಸಂದರ್ಭದಲ್ಲಿ ಗೌರವಾನ್ವಿತ ವ್ಯವಸ್ಥಾಪಕರು ಕೆಎಂ ಹರೀಶ್ ಅವರು ಮಾತನಾಡಿ, ಮುಖ್ಯ ಶಿಕ್ಷಕರು ಹಾಗೂ ಸಹ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳ ಸಹಭಾಗಿತ್ವದಲ್ಲಿ ಕನಿಷ್ಠ ಪಕ್ಷ ನಮ್ಮ ಆದಾಯದಲ್ಲಿ ಐದು ಪರ್ಸೆಂಟ್ ಸಹಾಯ ಮಾಡಬೇಕು. ಎಲ್ಲರೂ ಚೆನ್ನಾಗಿ ಓದಿ ಮುಂದಿನ ಸಮಾಜದಲ್ಲಿ ಒಳ್ಳೆಯ ಪ್ರಜೆಯಾಗಿ ಜೀವನ ಸಾಗಿಸಬೇಕು ಎಂಬುದಾಗಿ ಸಲಹೆ ನೀಡಿದರು. ಈ ಸಂದರ್ಭದಲ್ಲಿ ಮುಖ್ಯ ಶಿಕ್ಷಕರು ಮಾತನಾಡಿ, ಪ್ರತಿ ವರ್ಷ ಈ ಕಾರ್ಯಕ್ರಮಕ್ಕೆ ಕೆಪಿ ಕೃಷ್ಣ ಸರ್ ಅವರು ಉಚಿತ ನೋಟ್ ಪುಸ್ತಕ ಕೊಡುಗೆ ನೀಡುವುದು ಉತ್ತಮ ಸೇವೆ, ಸದುಪಯೋಗಪಡಿಸಿಕೊಳ್ಳಬೇಕು. ಮಗ ವಿದ್ಯಾರ್ಥಿಗಳ ಬಲ ಜಾಸ್ತಿ ಆಗುತ್ತದೆ ಹಾಗೂ ಸಮಾಜದಲ್ಲಿ ಒಳ್ಳೆಯ ಹೆಸರು ಪಡೆದಾಗ ನಿಮ್ಮೆಲ್ಲರ ಭವಿಷ್ಯ ಸಾರ್ಥಕವಾಗುತ್ತದೆ, ಗೌರವ ಸಿಗುತ್ತದೆ. ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳ ಭವಿಷ್ಯವೇ ನಮ್ಮ ಗುರಿ ಎಂಬುವ ವೇಣುಗೋಪಾಲ್ ಕೃಷ್ಣ ನಾಯಕ್ರವರು ಮಾತನಾಡಿ, ಎಲ್ಲ ದಾನಿಗಳ ಮುಖಾಂತರ ಕೊಡುಗೆ ನೀಡಿರುವುದು ಸಾಧನೆ. ಈ ದಿನ ಎಲ್ಲರ ಜ್ಞಾಪಿಸಿಕೊಳ್ಳಬೇಕು. ಎಲ್ಲ ಶಿಕ್ಷಕರ ಸಹಕಾರವೇ ಈ ಕಾರ್ಯಕ್ರಮಕ್ಕೆ ಯಶಸ್ಸು ಕಾರಣ. ಈ ಸಂದರ್ಭದಲ್ಲಿ ಎಲ್ಲ ವಿದ್ಯಾರ್ಥಿಗಳು ಕಾರ್ಯಕ್ರಮ ಸಮರ್ಪಕವಾಗಿ ಸಹಕರಿಸಿದ ಭಕ್ತ ಮಾರ್ಕಂಡಯ್ಯ ಸರ್ ಅವರು ಎಲ್ಲ ದಾನಿಗಳಿಗೆ ಹೃತ್ಪೂರ್ವಕ ಕೃತಜ್ಞತೆಗಳನ್ನು ವ್ಯಕ್ತಪಡಿಸಿದರು.
ಕಷ್ಟವನ್ನ ಅನುಭವಿಸಿರ್ತಕ್ಕಂಥವನು. ವಿದ್ಯಾರ್ಥಿ ಜೀವನದಲ್ಲಿ ನಾನು ಕಷ್ಟ ಅನುಭವಿಸಿದ್ದೀನಿ. ಮತ್ತೆ ಶಿಕ್ಷಕನಾದ ಮೇಲೆ ಈ ಒಂಬತ್ತನೇ ಮಹಮ್ಮದ್ ಪೈಗಂಬರರ ಆಚರಣೆಗಳು ಐದು ಬರುತ್ತೆ. ಐದರಲ್ಲಿ ಒಂದು ಜಕಾತ್ ಎಂಬ ಒಂದು ತತ್ವವನ್ನು ಆಚರಣೆ ಮಾಡಬೇಕು ಅಂತ ಆ ಮಹಮ್ಮದ್ ಪೈಗಂಬರ್ ಅವರು ಅವರ ಅನುಯಾಯಿಗಳಿಗೆ ತಿಳಿಸಿರ್ತಕ್ಕಂಥದ್ದು. ಜಕಾತ್ ಅಂದ್ರೆ ತನ್ನ ಆದಾಯದಲ್ಲಿ ಒಂದ್ ಐದು ಪರ್ಸೆಂಟ್ ಬಡವರಿಗೆ ಸಹಾಯ ಮಾಡಿ. ಜೀವನದಲ್ಲಿ ಎಲ್ಲರೂ ಬದುಕ್ತಾರೆ, ಎಲ್ಲರೂ ದುಡ್ಡು.
ನಮ್ಮ ಶಾಲೆಯ ವ್ಯವಸ್ಥಾಪಕರು ಮತ್ತು ವ್ಯವಸ್ಥಾಪಕರು ಆಗಿರುವಂತಹ ಹರೀಶ್ ಅವರು ವೇದಿಕೆಯಲ್ಲಿ ಆಸೀನರಾಗಿದ್ದಾರೆ. ಅವರಿಗೆ ನಿಮ್ಮ ನಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕವಾದ ಸ್ವಾಗತವನ್ನು ಬಯಸುತ್ತೇನೆ. ಪ್ರತಿ ವರ್ಷ.
ವರ್ಷದಂತೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಜೋಡಿಸ್ಕೊಳ್ಳಲು ಸಹಕಾರ ಕೊಟ್ಟಿರುವಂತಹ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರಿಗೆ ಈ ಒಂದು ಕಾರ್ಯಕ್ರಮದ ಪರವಾಗಿ ಹೃದಯಪೂರ್ವಕವಾದ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿಯಾಗಿ ದಾನಿಗಳನ್ನ ಮಾತಾಡಿಸಿ ಮಕ್ಕಳಿಗೆ ಇನ್ನಷ್ಟು ಒಂದು ಪ್ರೇರಣೆ ಕೊಟ್ಟು ಇನ್ನಷ್ಟು ಪ್ರತಿ ವರ್ಷದಂತೆ ಪ್ರತಿ ವರ್ಷಕ್ಕಿಂತ ವಿಶೇಷವಾಗಿ ತಾವೆಲ್ಲರೂ ಉಚಿತವಾಗಿ ಈ ಬುಕ್ಸ್ ಅನ್ನು ಪಡ್ಕೊಳ್ತಾ ಇದ್ದೀರ. ಮುಂದಿನ ದಿನಗಳಲ್ಲಿ ನಾವು ಇದೇ ರೀತಿಯಾಗಿ ಈ ಒಂದು ಶಾಲೆಯ ಹಳೆ ವಿದ್ಯಾರ್ಥಿಗಳಾಗಿ ನಾವು ಇನ್ನಷ್ಟು ಮಕ್ಕಳಿಗೆ ಈ ರೀತಿಯಾಗಿ ನಾವು ಬಂದು ಹೆಚ್ಚಿನ ರೀತಿಯಲ್ಲಿ ಇನ್ನಷ್ಟು ಮಕ್ಕಳಿಗೆ ಅಥವಾ ನಮ್ಮ ಶಾಲೆಯಲ್ಲಿರುವಂತಹ ಎಲ್ಲಾ ಮಕ್ಕಳಿಗೂ ಏನಾದ್ರು ಯಾವುದಾದ್ರೂ ಒಂದು ರೂಪದಲ್ಲಿ ನಾವೆಲ್ಲರೂ ದಾನ ಮಾಡಿ ಇನ್ನಷ್ಟು ಬರುವಂತ ಮಕ್ಕಳಿಗೂ ಪ್ರೇರಣೆ ಕೊಡ್ತೀವಿ.
ಇರಬಹುದು, ಅಥವಾ ಒಂದಷ್ಟು ಬಡವರು ತಿಳ್ಕೊಂಡ್ರೆ ಸಾಕು. ಅದು ತನ್ನ ಮನ್ಸಿಗೆ ಬಂದಾಗ ನಾನು ಹಿಂಗೆ ಎಲ್ಲರಿಗೂ ನಾನೇ ಕೊಡಕ್ಕಾಗಲ್ಲ, ಏನೋ ಒಮ್ಮೆ ಒಂದಿಬ್ರಿಗೋ ಮೂವರಿಗೋ ಕೊಡ್ತಾ ಇದ್ದೆ, ಮತ್ತೆ ಹತ್ತು ಜನ ಆಯ್ತು. ಆ ಮಕ್ಕಳು ಎದ್ ನಿಂತ್ಕೊಂಡಾಗ ಸಾರ್ ನನಗ್ ಬುಕ್ ಬೇಕು ಸಾರ್ ಅಂದಾಗ ಒಂದ್ ರೀತಿ ನನಗೆ ಮನಸ್ಸಿಗೆ ನೋವಾಗ್ತಾ ಇತ್ತು. ಏನಪ್ಪ ಹತ್ತು ಜನ ಕೊಡ್ತೀರಿ, ಇನ್ನೂ ಹತ್ತು ಜನ ಎದ್ ನಿಂತ್ಕೊಳ್ತಾರೆ. ಆ ರೀತಿ ನಮ್ಮ ಸಂಬಂಧಿ ಮಂಜುನಾಥ್ ಅಂತ ಒಬ್ರಿದ್ರು ಬೆಂಗಳೂರಲ್ಲಿ, ಅವ್ರನ್ನ ಕೇಳಿದಾಗ ಆ ಆಯ್ತು ಮಾವ ಕೊಡ್ತೀನಿ, ಎಷ್ಟು ಜನ ಎಷ್ಟು ನೀನ್ ಎಷ್ಟು ಜನ ಕೊಟ್ರೆ ಅಷ್ಟು ಕೊಡಪ್ಪ, ಉಳಿದಿದ್ ನಾವೇನೋ ವ್ಯವಸ್ಥೆ ಮಾಡ್ಕೊಳ್ತೀವಿ ಅಂದೆ. ಅದಕ್ಕೆ ಅವನು ಪ್ರತಿ ವರ್ಷ ಮೂವತ್ತು ಮಕ್ಕಳಿಗೆ ಬುಕ್ಸ್ ಅನ್ನು ಕೊಡ್ತಾನೆ. ಈ ಸರಿ ಲಿಸ್ಟ್ ಐವತ್ಮೂರು ಜನ ಆಗಿದ್ದಾರೆ. ಆ ಮೂವತ್ತರ ಜೊತೆಗೆ ಒಬ್ಬೊಬ್ಬ ವಿದ್ಯಾರ್ಥಿ, ಒಬ್ಬ ಕಿರಣ್ ಎಂಬ ವಿದ್ಯಾರ್ಥಿ ಇದೇ ಶಾಲೆಯಲ್ಲಿ ಓದಿರ್ತಕ್ಕಂಥವನು, ಆರು ಜನ ಮಕ್ಕಳಿಗೆ ಮೊನ್ನೆ ಸಮಯಾವಕಾಶ ಇಲ್ಲ ಅಂತ ವಿತರಣೆ ಮಾಡಿ ಹೋಗಿದ್ದಾರೆ. ಇನ್ನು ಉಳಿದಿರ್ತಕ್ಕಂಥವ್ರು ಇನ್ನು ಬೇರೆಯವರಿದ್ರು. ಈ ಸಾರಿ ನಮ್ಮ ಪದ್ಮಜ ಮೇಡಮ್ ಒಂದಷ್ಟು ಚಿಕ್ಕದಾದ ಅಮೌಂಟ್ ಕೊಟ್ಟಿದ್ದಾಳೆ, ನಂದು ಒಂದು ಸಹಾಯ ಇರ್ಲಿ ಸರ್ ಅಂತ. ಆ ರೀತಿ ಪ್ರತಿ ವರ್ಷ ಒಬ್ಬೊಬ್ರು ಒಂದ್ ವರ್ಷ ಕೊಡ್ತಾರೆ, ಇನ್ನೊಂದ್ ವರ್ಷ ತಪ್ಸ್ಕೊಂಡ್ಬಿಡ್ತಾರೆ. ತಪ್ಸ್ಕೊಂಡ್ರೆ ತಪ್ಸ್ಕೊಳ್ಳಿ, ಏನು ಮಾಡಕ್ಕಾಗಲ್ಲ, ನಾವು ಫೋರ್ಸ್ ಮಾಡಕ್ಕಾಗಲ್ಲ. ಇನ್ನೊಬ್ರನ್ನ ಇನ್ನೊಬ್ರಿಗೆ ಗಾಳ ಹಾಕೋದು, ಯಾರನ್ನೋ ಒಬ್ರನ್ನ ಕೇಳೋದು, ಎಷ್ಟು ಮಕ್ಕಳಿಗೆ ಸಹಾಯ ಆದ್ರೆ ಅಷ್ಟು ಮಕ್ಕಳಿಗಾಗ್ಲಿ ಅಂತ ಈ ರೀತಿ ಈ ಸಾರಿ ಒಟ್ಟು ಐವತ್ತ್ ಮೂರು ಮಕ್ಕಳಿಗೆ ಈ ಪುಸ್ತಕವನ್ನು ವಿತರಣೆ.
ನಿಮಗೂ ಮತ್ತೆ ಇಲ್ಲಿ ಇರ್ತಕ್ಕಂಥ ನಮ್ಮ ಸಹೋದ್ಯೋಗಿಗಳು, ಸಹಪಾಠಿಗಳು, ನಮ್ಮ ಮುಖ್ಯೋಪಾಧ್ಯಾಯರು ಮತ್ತೆ ಸಹ ಶಿಕ್ಷಕರಿಗೆ ಎಲ್ರಿಗೂ ವಂದನೆಗಳನ್ನ ಹೇಳ್ತಾ, ಈ ಕಾರ್ಯಕ್ರಮವನ್ನ ನಾನು ಹೋದ ವರ್ಷ ನೋಡಿದಾಗ್ಲೂ ಈ ವರ್ಷ ನೋಡಿದಾಗ್ಲೂ ಯಾವ ತರ ವರ್ಣಿಸಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಇದು ಒಂದು ಸಮಾಜಮುಖಿ ಇಲ್ಲ ಒಂದು ಬಡವರಿಗೆ ನಾವು ಮಾಡ್ತಕ್ಕಂಥ ಒಂದು ಕಾರ್ಯ. ಇದನ್ನ ಪ್ರತಿಯೊಬ್ಬರು, ನಾನು ಸಹಿತ ಸೇರಿ ಪ್ರತಿಯೊಬ್ಬರೂ ಅಳವಡಿಸ್ಕೋಬೇಕು. ನಮ್ಮ ಕೆ ಪಿ ಕೆ ಸರ್ ಹೇಳಿದ ಹೇಳಿದ ಪ್ರಕಾರ ಇಸ್ಲಾಮಿಕ್ ಅಲ್ಲಿರ್ತಕ್ಕಂಥ ಒಂದು ಜಕಾತ್ ಅಂದ ಅಂತಂದ್ರೆ ನಮ್ಮ ಆದಾಯದಲ್ಲಿ ಏನಿರ್ತದೆ ಒಂದು ಐದು ಪರ್ಸೆಂಟ್ ಬಡವರಿಗೆ ಸಹಾಯ ಮಾಡಬೇಕು ಅನ್ನೋದು ಇಸ್ಲಾಂ ಧರ್ಮದಲ್ಲಿ ಬರೆದಿರ್ತಾರೆ. ಅದನ್ನ ಪ್ರತಿಯೊಬ್ಬರು ಅಳವಡಿಸ್ಕೊಂಡ್ರೆ, ಯಾಕಂದ್ರೆ ನಮ್ಮ ಮನಸ್ಸಿಗೆ ಸಂತೋಷ ಆಗ್ತದೆ, ಸರಿನಾ? ಬಡವರಿಗೆ ಯಾವುದೋ ನಮ್ಮ ಕೈಲಾದಷ್ಟು ಒಂದು ನೆರವು ಮಾಡ್ದಂಗಾಗುತ್ತೆ. ಹಾಗಾಗಿ ಎಲ್ಲರೂ ಚೆನ್ನಾಗಿ ಓದಿ ನಮ್ಮ ಶಾಲೆಗೆ ಒಂದು ಒಳ್ಳೆಯ ಹೆಸರು ತರಬೇಕು, ನಿಮ್ಮ ತಂದೆ ತಾಯಿಗೆ ಒಂದು ಒಳ್ಳೆಯ ಹೆಸರು ತಂದು ಒಳ್ಳೆ ವಿದ್ಯಾರ್ಥಿಗಳಾಗಿ ಮುಂದಿನ ಒಳ್ಳೆ ಪ್ರಜೆಗಳಾಗಿ ಬದುಕಬೇಕು. ಎಲ್ರಿಗೂ ನಮಸ್ಕಾರ.
ಅಂತಹ ದಿನ ಯಾಕೆ ಅಂತಂದ್ರೆ ನಮ್ಮ ಕೆ ಪಿ ಕೆ ಮಾಸ್ಟ್ರು ಪ್ರತಿ ವರ್ಷ ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡ್ತಾರೆ. ಏನಪ್ಪಾ ಅದು ಅಂತಂದ್ರೆ ಬಡ ವಿದ್ಯಾರ್ಥಿಗಳಿಗೆ ಉಚಿತ ನೋಟ್ ಪುಸ್ತಕಗಳನ್ನ ವಿತರಣೆ ಮಾಡುವಂತಹ ಕಾರ್ಯಕ್ರಮ. ನಿಜವಾಗ್ಲೂ ಪ್ರತಿ ವರ್ಷ ಇದು ಸ್ಟ್ರೆಂತ್ ಇನ್ಕ್ರೀಸ್ ಆಗ್ತಾನೆ ಇದೆ. ಸ್ಟಾರ್ಟಿಂಗ್ ಅಲ್ಲಿ ಅವರು ಇಬ್ಬರು ಮಕ್ಳು ಕೊಟ್ರು, ನೆಕ್ಸ್ಟ್ ಇಯರ್ ಐದು, ಆಮೇಲೆ ಹತ್ತು, ಹದಿನೈದು, ಇಪ್ಪತ್ತು ಹೀಗೆ ಆಗ್ತಿದೆ. ಈ ವರ್ಷ ಸುಮಾರು ಐವತ್ತು ಮೂರು ಮಕ್ಕಳಿಗೆ ನೋಟ್ ಪುಸ್ತಕಗಳನ್ನ ವಿತರಣೆ ಮಾಡ್ತಿದ್ದಾರೆ. ಇದನ್ನ ನೀವು ಸದುಪಯೋಗ ಪಡಿಸ್ಕೋಬೇಕು. ಅದನ್ನ ಸಹಾಯ ಪಡ್ಕೊಳ್ತೀರಾ, ಅದನ್ನ ದುರುಪಯೋಗ ಪಡಿಸ್ಕೋಬಾರ್ದು. ಸದುಪಯೋಗ ಪಡಿಸ್ಕೊಂಡು ನೀವು ಮುಂದೆ ಸತ್ಪ್ರಜೆಗಳಾಗಿ ಸಮಾಜದಲ್ಲಿ ಒಳ್ಳೆ ಹೆಸರನ್ನ ಪಡೆದು ಮುಂದೆ ನೀವು ಸಹ ಇಂತಹ ಒಂದು ಕಾರ್ಯವನ್ನ ಆಯೋಜನೆ ಮಾಡಬೇಕು. ನೀವು ಸಹ ಬಡ ವಿದ್ಯಾರ್ಥಿಗಳಿಗೆ ಸಹಾಯವನ್ನ ಮಾಡುವಂತಹವರಾಗ್ಬೇಕು. ಒಟ್ಟಾರೆಯಾಗಿ ಸಮಾಜದಲ್ಲಿ ಸತ್ಪ್ರಜೆಗಳಾಗ್ಬೇಕು, ಒಳ್ಳೆಯವರಾಗ್ಬೇಕು. ಅರ್ಥ ಆಯ್ತಲ್ಲ ಎನ್ನುವಂತ ಮಾತನ್ನ ಹೇಳ್ತಾ ನೀವು ಎಲ್ರಿಗೂ ಆಶೀರ್ವಾದ ಮಾಡ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ.
Vanishree, Priyanka, Harshita G M, Nivedita N eighth, Hamsaveni, Srilakshmi, Swathi G, Ashwini, Venu, Venki E S, Prajwal R, Abhishek, Rohit P B, Priyanka, Charan tenth, Monica.
ಪ್ರೋತ್ಸಾಹಕ್ಕಾಗಿ ಸದಾ ಮಿಡಿಯುವಂತಹ ವ್ಯಕ್ತಿತ್ವವುಳ್ಳಂತಹ ಕೆ ಪಿ ಕೃಷ್ಣ ಸರ್ ಅವರು ದಾನಿಗಳನ್ನು ಹಿಡಿದು ಇವತ್ತು ನಿಮಗೆ ಕೊಡುಗೆಯನ್ನು ನೀಡಿದ್ದಾರೆ. ಆ ಕೊಡುಗೆಯನ್ನು ಅಂದರೆ ಪುಸ್ತಕಗಳು, ಅಕ್ಷರವನ್ನು ಬರೆಯುವುದರ ಮೂಲಕ ನೀವು ಜ್ಞಾನಿಗಳಾಗಬೇಕು ಅಂತ. ಹಾಗೆ ನಮ್ಮ ಶಾಲೆಯ ವ್ಯವಸ್ಥಾಪಕರಂತಹ ಹರೀಶ್ ಅವರು ನಾ ಪ್ರೀತಿಯಿಂದ ಕರೆದಾಗ ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ನಮ್ಮ ಶಾಲೆಯ ಪರವಾಗಿ, ನಮ್ಮ ಆಡಳಿತ ಮಂಡಳಿಯ ಪರವಾಗಿ ಅವರನ್ನ ಅವರಿಗೆ ನಮ್ಮ ನಮ್ಮೆಲ್ಲ ಪರವಾಗಿ ವಂದನೆಗಳನ್ನು ಅರ್ಪಿಸುತ್ತಿದ್ದೇನೆ. ಹಾಗೆ ನಮ್ಮ ಮುಖ್ಯ ಶಿಕ್ಷಕರಾದಂತಹ ಸಿ ರಮೇಶ್ ಗೌಡ ಸರ್ ಅವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲ ಪರವಾಗಿ ಅವರಿಗೆ ವಂದನೆಗಳನ್ನು ಅರ್ಪಿಸುತ್ತಿದ್ದೇನೆ.
ಹಾಗೆ ನಮ್ಮ ಹಿರಿಯ ಶಿಕ್ಷಕರು ಕೆ ಪಿ ಕೃಷ್ಣ ಸರ್ ಅವರು ಸದಾ ಅವರು ನಮಗೆ ಸ್ಫೂರ್ತಿದಾಯಕವಾದಂತಹ ಮಾತುಗಳನ್ನು ಆಡ್ತಾ ಇರ್ತಾರೆ. ನಮ್ಮನ್ನ ಒಂದು ಪ್ರೇರಣೆಯನ್ನು ಕೊಡ್ತಾರೆ ಅವರು. ಆ ಪ್ರೇರಣೆಯನ್ನು ಕೊಡುವ ಸಂದರ್ಭದಲ್ಲಿ ನಾವು ಅವ್ರು ಆ ರೀತಿಯಾಗಿ ನಾವು ಈ ರೀತಿಯಾಗಿ ಆಗಬೇಕು ಅಂತ ನಾವು ಯೋಚನೆ ಮಾಡ್ತೀವಿ. ಹಾಗೆಯೇ ವಿದ್ಯಾರ್ಥಿಗಳಿಗೂ ಸಹ ಆ ರೀತಿಯಾಗಿ ಮಾ ಹೇಳುವುದನ್ನು ನಾನು ಕೇಳಿಸ್ಕೊಂಡಿದ್ದೀನಿ. ಅವರು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವ್ರಿಗೆ ನಮ್ಮ ನಿಮ್ಮ ಪರವಾಗಿ ವಂದನೆಗಳನ್ನು ಅರ್ಪಿಸುತ್ತಿದ್ದೇನೆ. ಹಾಗೆ ನಿಮ್ಮಲ್ಲಿ ಶಿಸ್ತು ಮೂಡಿಸುವಂತಹ ನಮ್ಮ P T M sir S ಚಂದ್ರರವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವರಿಗೆ ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ ವಂದನೆಗಳನ್ನು ಅರ್ಪಿಸಿದ್ದೇನೆ. ಹಾಗೆ ನಮ್ಮ ಸಹೋದ್ಯೋಗಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ವಂದನೆಗಳನ್ನು ಅರ್ಪಿಸುತ್ತೇನೆ. ಕಾರ್ಯಕ್ರಮ ನಡೀಬೇಕಾದ್ರೆ ನೀವೆಲ್ಲ ಮುಖ್ಯ, ವಿದ್ಯಾರ್ಥಿ ವಿದ್ಯಾರ್ಥಿಗಳು ನೀವು ಸಹ ಖುಷಿಯಾಗಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರೆ ನಿಮಗೆ ನಮ್ಮ ಸಂಸ್ಥೆಯ ಪರವಾಗಿ, ನಮ್ಮ ಶಿಕ್ಷಕರ ಪರವಾಗಿ ನಿಮ್ಮೆಲ್ಲರಿಗೂ ವಂದನೆಗಳನ್ನು ಅರ್ಪಿಸುತ್ತೇನೆ. ವಂದನೆಗಳು.
ಮುಖ್ಯವಾಗಿ ಆ ಬುಕ್ ಅನ್ನು ಬಳಸ್ತಕ್ಕಂಥವ್ರು ಸ್ವಲ್ಪ ಶ್ರದ್ಧೆಯಿಂದ ಓದ್ಬೇಕು. ಅರೆ ಫ್ರೀಯಾಗಿ ಮಾಸ್ಕ್ ಕೊಟ್ಟಿದ್ದಾರೆ, ಅದನ್ನ ನಾನು ಹೆಂಗ್ ಬಳಸ್ಕೋಬೇಕು ಅಂತ ಅವರು ಅವರಲ್ಲಿ ಮನವರಿಕೆ ಆಗ್ಬೇಕು. ಆಕಸ್ಮಿಕವಾಗಿ ಈ ಐವತ್ಮೂರು ಕೊಟ್ಟಿದ್ದೀವಿ, ಇನ್ನೂ ಒನ್ ಆರ್ ಟು ಏನಾದ್ರೂ ಕಷ್ಟ ಅಂದ್ರೆ ಕೊಡ್ಸ್ಕೊಡ್ತೀನಿ. ಜಾಸ್ತಿ ಎಲ್ಲರಿಗೂ ಕೊಡ್ಸ್ಕೊಡಕ್ ಆಗಲ್ಲ, ಒನ್ ಆರ್ ಟು ಒಬ್ರು ಇಬ್ರು ಆದ್ರೆ ಕೊಡ್ಸ್ಕೊಡ್ತೀನಿ. ಇದನ್ನು ಬಳಸ್ಕೊಂಡು ತಾವು ಎಲ್ಲರೂ ಉತ್ತಮವಾಗಿ ಚೆನ್ನಾಗಿ ಓದ್ಬೇಕು. ಅವ ನಿಮ್ಮ ನಿಮ್ಮ ಭವಿಷ್ಯ ನೀವು ರೂಪಿಸ್ಕೊಂಡ್ರೆ ಸಾಕು. ನೀವು ಯಾರಿಗೂ ಸಹಾಯ ಮಾಡದೇ ಇದ್ರೆ ಹೋಗ್ಲಿ, ನಿಮ್ಮ ಭವಿಷ್ಯನ ನೀವು ರೂಪಿಸ್ಕೊಂಡು ನಿಮ್ಮ ಮನೆಯವ್ರನ್ನ, ತಂದೆ ತಾಯಿನ.